ಇವತ್ತೊಂದು ಧರ್ಮಸ್ಥಳ ಆಸ್ಪತ್ರೆಯಲ್ಲಿ ಚರ್ಮ ತಪಾಸಣಾ ಶಿಬಿರ ನಡೀತಾ ಉಂಟು. ಈ ಶಿಬಿರವು ಎಷ್ಟು ಇಂಪಾರ್ಟೆನ್ಸ್ ಅಂದರೆ, ಜನಸಾಮಾನ್ಯರಿಗೆ ಇಲ್ಲಿ ಇಷ್ಟೊಂದು ಜನ ಬರಬಹುದು ಅಥವಾ ಪತ್ರಿಕೆಗಳಲ್ಲಿ ಕೊಡುವಾಗ ಒಂದು ಪ್ಯಾಂಪ್ಲೆಟ್ ಹಾಕಿದರು, ಅದು ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ತಲುಪಿ ಈ ರೋಗದ ತೀವ್ರತೆ ಚರ್ಮ ರೋಗದ ಜನರಲ್ಲಿ ಎಷ್ಟು ಉಂಟು ಅಂಥೇಳಿ ಇವತ್ತು ಆಸ್ಪತ್ರೆಗೆ ಬಂದವರಿಗೆ ಗೊತ್ತಾಗಿದೆ. ಆದ್ದರಿಂದ ನಾವು ನಮ್ಮ ಕಾಯಿಲೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಬದುಕುವುದಕ್ಕಿಂತ ಏನಾದರೂ ತಿಳ್ಕೊಂಡದ್ದ ಪ್ರಯೋಜನ ಪಡೆದು ಆ ಪ್ರಯೋಜನದಿಂದ ನಮ್ಮ ಆರೋಗ್ಯ ಉತ್ತಮವಾಗಿ, ಅಥವಾ ಧರ್ಮಸ್ಥಳ ಆಸ್ಪತ್ರೆಯಲ್ಲಿ ಬಂದಾಗ ನಮಗೆ ನಮ್ಮ ಸಮಸ್ಯೆ ಏನಿತ್ತೋ ಅದು ಭಾರಿ ಸರಳ ಅಂಥೇಳಿ ಕಂಡಿತು. ಯಾಕೆಂದರೆ ನಾವು ಬಂದ ಕೂಡಲೇ ನಿಮಗೆ ಏನಾಗ್ತದೆ ಏನು ಅಂಥೇಳಿ ಕೇಳಿಕೊಂಡು ಆ ಒಂದು ನಮ್ಮನ್ನು ಮನೆಯವರ ಹಾಗೆ ನೋಡಿಕೊಂಡು ಆ ವೈದ್ಯರಲ್ಲಿ ಕಳಿಸಿಕೊಟ್ಟಿದ್ದಾರೆ. ಮತ್ತು ಸೇವೆಗಳು ಹಾಗೆ ಪ್ರತಿಯೊಬ್ಬನಿಗೂ ಜನರಿಗೆ ಉಪಕಾರ ಆಗುವಂಥೇಳಿ ದೃಷ್ಟಿಯಲ್ಲಿ ಮಾಡಿದ್ದಾರೆ. ಇದು ಭಾರಿ ಒಂದು ಸಂತೋಷದ ವಿಷಯ. ಇದೇ ರೀತಿ ಮುಂದೆ ಇವತ್ತು ಚರ್ಮ ರೋಗ 10 ಹಲವು ಕಾಯಿಲೆಗಳಿಂದ ನಿಮ್ಮಿಂದ ಸೇವೆಯನ್ನು ಅಪೇಕ್ಷಿಸಿದ್ದಾರೆ, ಅದನ್ನು ನೀವು ಕೊಡ್ತೀರಿ ಅಂಥೇಳಿ ಅಥವಾ ಈ ಕಾರ್ಯಕ್ರಮವನ್ನು ನೆರವೇರಿಸಿದವರು ನೀವೆಲ್ಲರೂ ಈ ಸಮಯದಲ್ಲಿ ನಿಜವಾಗಿಯೂ ಅಭಿನಂದನೀಯರು ಅಂಥೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಇವತ್ತು ನಮ್ಮ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಉಜಿರೆಯಲ್ಲಿ ಒಂದು ಉಚಿತ ಚರ್ಮರೋಗ ಚಿಕಿತ್ಸಾ ಶಿಬಿರವನ್ನು ಮಾಡ್ತಾ ಇದ್ದಾರೆ. ಬಹಳಷ್ಟು ಜನ ಇಲ್ಲಿ ಒಂದು, ಈಗ ನಾನು ನೋಡಿದ ಹಾಗೆ ಒಂದು 200ಕ್ಕಿಂತ ಜಾಸ್ತಿ ಜನ ಇಲ್ಲಿ ಈ ಒಂದು ಕ್ಯಾಂಪ್ ಏನಿದೆ ಆ ಕ್ಯಾಂಪ್ನ ಪ್ರಯೋಜನವನ್ನು ಪಡ್ಕೊಳ್ತಾ ಇದ್ದಾರೆ. ಬಹಳಷ್ಟು ಒಳ್ಳೆಯ ಒಂದು ಕಾರ್ಯಕ್ರಮ ಇದು. ಯಾಕಂತ ಹೇಳಿದ್ರೆ ಎಷ್ಟೋ ಜನಕ್ಕೆ ಈ ಒಂದು ಕಾರ್ಯಕ್ರಮದಿಂದ ಉಚಿತವಾಗಿ ಇಲ್ಲಿ ಟ್ರೀಟ್ಮೆಂಟ್ ಸಿಗ್ತಾ ಉಂಟು. ಎಷ್ಟೋ ಜನ ಬಡವರಿಗೆ, ಮುಖ್ಯವಾಗಿ ಬಡವರಿಗೆ, ನಮ್ಮ ಬೆಳ್ತಂಗಡಿ ತಾಲೂಕಿನ ಬಹಳ ಮೂಲೆ ಮೂಲೆಯಿಂದ ಕೂಡ ಜನ ಬಂದದ್ದು ನಾನು ಇಲ್ಲಿ ನೋಡ್ತಾ ಇದ್ದೇನೆ. ಹಾಗಾಗಿ ಬಹಳ ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದಾರೆ. ನಮಗೆ ಗೊತ್ತಿದ್ದ ಹಾಗೆ ಇವತ್ತು ಈ ಕ್ಯಾಂಪಲ್ಲಿ ಏನು ಟ್ರೀಟ್ಮೆಂಟ್ ಎಲ್ಲ ತಗೊಳ್ತಾರೆ ಅವರಿಗೆ ಸಾಧಾರಣ ಒಂದು 10% ಮೆಡಿಸಿನಲ್ಲಿ ಡಿಸ್ಕೌಂಟ್ ಕೂಡ ಇದೆ. ಹಾಗೆ ಬ್ಲಡ್ ಏನಾದರೂ ಚೆಕ್ ಮಾಡೋದಿದ್ರು ಕೂಡ ಅದಕ್ಕೆ 20% ಡಿಸ್ಕೌಂಟ್ ಇದೆ. ಹಾಗಾಗಿ ಒಂದು ಒಳ್ಳೆಯ ಕಾರ್ಯಕ್ರಮ. ಇದರಲ್ಲಿ ಬಹಳಷ್ಟು ಜನಕ್ಕೆ ಒಂದು ಪ್ರಯೋಜನ ಕೂಡ ಆಗಿದೆ. ಈ ಧರ್ಮಸ್ಥಳ ಸಂಸ್ಥೆಯ ಮುಖಾಂತರ ಸ್ಥಾಪನೆ ಮಾಡಲ್ಪಟ್ಟಂತಹ ಈ ಒಂದು ಆಸ್ಪತ್ರೆ ನಮ್ಮ ಊರಿಗೆ ಬಹಳಷ್ಟು ಒಳ್ಳೆಯದಾಗಿದೆ. ತುಂಬ ಜನಕ್ಕೆ ಹೆಲ್ಪ್ ಆಗ್ತಾ ಉಂಟು. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ನಮ್ಮ ಪೂಜ್ಯ ಹೆಗ್ಡೇಜಿ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಎಲ್ಲರೂ ಬಹಳಷ್ಟು ಮೂಲೆ ಮೂಲೆಯಿಂದ ಬಂದು ಒಂದು ಒಳ್ಳೆಯ ಡಾಕ್ಟರ್ ಕೂಡ ಹಾಗೆ ಬಹಳಷ್ಟು ಚೆನ್ನಾಗಿ ಅವರು ಕೇಳ್ತಾರೆ. ಹಾಗೆ ಇಲ್ಲಿ ಇರುವಂಥ ಸಿಬ್ಬಂದಿ ವರ್ಗದವರು ಏನಿದ್ದಾರೆ ಅವರೆಲ್ಲ ಬಂದು ತುಂಬ ಚೆನ್ನಾಗಿ ಕೋಆಪರೇಟಿವ್ ಮತ್ತು ತುಂಬ ಇಲ್ಲಿ ಬಂದ ಏನು ಪೇಷಂಟ್ಸ್ ಇದ್ದಾರೆ, ಯಾರು ಕ್ಯಾಂಪನ್ನು ಅಟೆಂಡ್ ಆಗ್ತಾ ಇದ್ದಾರೆ ಅವರಿಗೆ ಬಹಳಷ್ಟು ಒಳ್ಳೆಯ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ. ಹಾಗಾಗಿ ನಾನು ವಿಶೇಷವಾಗಿ ಅವರಿಗೆ ಕೂಡ, ಇಲ್ಲಿಯ ಸಿಬ್ಬಂದಿ ವರ್ಗದವರು ಯಾರಿದ್ದಾರೆ ಅವರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಕೂಡ ಒಂದು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ಊರಿನ ಹೆಮ್ಮೆಯ ಹಾಸ್ಪಿಟಲ್ ಅದು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಉಜಿರೆ. ನನ್ನ ಹೆಸರು ಸತೀಶ್ ಅಂತೇಳಿ, ನಾನು ಬೆಳ್ತಂಗಡಿಯಿಂದ ಬಂದಿದ್ದೇನೆ. ನನ್ನ ಮಗನಿಗೊಂದು ಗಾಯ ಆಗಿ ಒಂದು ಸ್ಕಿನ್ನಲ್ಲಿ ಅಲ್ಲೇ ಇದಾಗಿತ್ತು, ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ಅದಕ್ಕೆ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ಹಾಗಾಗಿ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದಂತಹ ಪೂಜ್ಯ ಕಾವಂದ್ರಿಗೆ ಹಾಗೂ ಎಲ್ಲ ಸಂಬಂಧಪಟ್ಟ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನನ್ನ ಹೆಸರು ಜಯಂತ್. ನಾವು ಸಿದ್ಧವನದಿಂದ ಬಂದಿದ್ದು. ಅಲ್ಲಿ ಹೇಳಿದ್ರು ಅಲ್ಲಿ ಫ್ರೀ ಇದಿದೆ ಅಂತ, ಸ್ಕಿನ್ದು ಏನಾದರೂ ಪ್ರಾಬ್ಲಮ್ ಇದ್ದರೆ ಅಂತ. ನಾವು ಅದಕ್ಕೆ ಸ್ಕಿನ್ ಪ್ರಾಬ್ಲಮ್ ತೋರ್ಸೋಕೆ ಬಂದಿದ್ವಿ. ಟೋಕನ್ ಎಲ್ಲ ಕೊಡ್ತಾರೆ. ತುಂಬ ವೇಟಿಂಗ್ ಇತ್ತು. ಆದರೆ ಏನೋ ಯೂಸ್ ಇದೆ ಅಂತ ಬಂದ್ವಿ, ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀವಿ. ಮತ್ತೆಲ್ಲ ಇದು ಹಾಸ್ಪಿಟಾಲಿಟಿ ಚೆನ್ನಾಗಿತ್ತು ಹಾಸ್ಪಿಟಲ್. ಮತ್ತು ಡಾಕ್ಟರ್ ಅಷ್ಟೇ ಫ್ರೆಂಡ್ಲಿ ಇದ್ದರು. ಮತ್ತು ಅವರು ತುಂಬ ಕೇರ್ ಮಾಡಿದ್ರು.
ನನ್ನ ಹೆಸರು ಧನುಷ್. ನಾನು ಸಿದ್ಧಾಂತ ಬಂದಿದ್ದೇನೆ. ಸ್ಟಾರ್ಟಿಂಗಲ್ಲಿ ಬರುವಾಗ ಹೇಳಿದರು, ಇಲ್ಲಿ ಕುತ್ಕೊಳ್ಳಿ, ನೆಕ್ಸ್ಟ್ ಟೋಕನ್ ಇದೆ ಅಂತೇಳಿ ಟೋಕನ್ ತಕೊಂಡು ಮುಂದೆ ಹೋದ್ವಿ. ತುಂಬ ಹೊತ್ತಾಯಿತು, ತೊಂದರೆ ಇಲ್ಲ. ಯೂಸ್ ಅಂತ ಅದೇ ಯೂಸ್ ಅಂತ ಬಂದ್ವಿ. ಇಲ್ಲಿ ಹೋದ್ರು ಒಳಗೆ ಒಳ್ಳೆ ಕೇರ್ ಮಾಡಿದ್ರು. ಅಂದ್ರೆ ಹೇಗೆಲ್ಲ ಇದು ಪ್ರಿಕಾಷನ್ ತಗೊಳ್ಬೇಕು ಅಂತ ಹೇಳಿ ನಮಗೆ ಇದು ಐಡಿಯಾ ಕೊಟ್ಟರು. ಹಾಗೂ ನಮಗೆ ಅದಕ್ಕೆ ತಕ್ಕಂಥ ಮೆಡಿಸಿನ್ ಕೊಟ್ಟರು. ನಂತರ ಇನ್ನೊಬ್ರು ಡಾಕ್ಟರ್ ಇದ್ರು, ಅವ್ರ ಹತ್ರ ಹೋದ್ವಿ. ಅವರು ಕೂಡ ಹೇಳಿದ್ರು ಯಾವ ಟೈಮ್ ಹೇಗೆ ಇರಬೇಕು, ಮತ್ತೆ ಯಾರಿಂದ ಹೇಗೆ ಹರಡ್ತದೆ, ಅವರಿಂದ ಹೇಗೆ ನಾವು ಪ್ರಿಕಾಷನ್ ತಗೊಳ್ಬೇಕು, ಹಾಗೂ ಮತ್ತೆ ನೀವು ಯಾವ ಯಾವ ಟೈಮಿಗೆ ಮೆಡಿಸಿನ್ ಹಾಕಬೇಕು ಅಂತ ಹೇಳಿದ್ರು. ಮತ್ತು ನಾನು ಒಂದು ಇಲ್ಲಿ ಬಂದ್ವಿ, ಮತ್ತೆ ಫ್ರೀ ಅಂತ ಹೇಳಿದ್ರು ಚೆಕಪ್ಪಿಗೆ ಅಂತ ಹೇಳಿ, ಇದು ಸ್ಕಿನ್ ಚೆಕಪ್ ಅಂತ ಹೇಳಿ ಬಂದು ಇಲ್ಲಿ ಮೆಡಿಸಿನ್ ಆಯಿತು. ತುಂಬ ಕಮ್ಮಿ ಹಣದಲ್ಲಿ ಆಯಿತು. ಅದು ನಂಗೆ ತುಂಬ ಉಪಯೋಗ ಆಯಿತು. ಇಲ್ಲಿ ನಮಗೆ ಫ್ರೀ ಶಿಬಿರ ಆಯ್ತಲ್ಲ, ಇದರಿಂದ ನಮಗೆ ತುಂಬ ಉಪಯೋಗ ಉಂಟು. ಅಂತಂದು ಹೇಳಿದ್ರೆ ನಾವು ಈಗ ಎಲ್ಲರೂ ಹೋಗ್ತೇವೆ, ನಮಗೆ ಅಂತ ಮಲ್ಟಿ ಹಾಸ್ಪಿಟಲ್ ಬೇಕು ಅಂತ ಹೇಳ್ತೇವೆ. ಆದರೆ ನಮಗೆ ಎಲ್ಲ ಹಾಸ್ಪಿಟಲ್ ಹೋದರೆ ಹಣ ಬೇಕು. ಆದರೆ ನಮಗೆ SDM multi hospital ನಮಗೆ ಈ ಕಮ್ಮಿ ಹಣದಲ್ಲಿ ಇದು ನಮಗೆ ಉಪಯೋಗ ಆಗ್ತದೆ. ಈಗ ಯಾರಿಗೆ ಎಂತ ಬೇಕು ತೊಂದರೆ ಇದೆ ಅದೆಲ್ಲ ಇದೆ. ಹಾಗೆ ನಮಗೆ ಇವತ್ತು ಚರ್ಮ ರೋಗದ ಒಂದು ಫ್ರೀ ಚೆಕಪ್ ಇತ್ತು, ಹಾಗೆ ನಾವು ಬಂದಿದ್ದೇವೆ. ಹಾಗೆ ನೀವು ಕೂಡ ಇನ್ನು ಮುಂದೆ ಬರುವ ಒಂದೊಂದು ಚಾನ್ಸ್ ಸಿಗ್ತದೆ, ಅದನ್ನು ಉಪಯೋಗಿಸಿ. ಆಗ ನಿಮ್ಮ ಯಾವುದೇ ತೊಂದರೆ ಇದ್ದದೆಲ್ಲ ತೊಂದರೆ ದೂರ ಆಗ್ತದೆ. ಹಾಗೆ ಮತ್ತೆ ಇಂತಹ ಫ್ರೀ ಈ ಚೆಕಪ್ ಅನ್ನು ಯಾರು ಬಿಡಬೇಡಿ, ಉಪಯೋಗಿಸಿ. ಆಮೇಲೆ ಇದರಿಂದ ಆದ ಕಾರಣ ನಾನು ಪೂಜ್ಯ ಕಾವಂದರೆ ಹಾಗೂ ಅಮ್ಮನವರಿಗೆ ನಾನು ಧನ್ಯವಾದ ಹೇಳ್ತೇನೆ. ಯಾಕಂತ ಹೇಳಿದ್ರೆ ಅವರು ಈ ಒಂದು ನಮಗೆ ಅವಕಾಶ ಕೊಟ್ಟಿದ್ದಾರೆ, ಈ ಅವಕಾಶ ನಾವು ಉಪಯೋಗಿಸಿದ್ದೇವೆ. ಹಾಗೆ ನಿಮಗೂ ಒಂದು ಅವಕಾಶ ಬರ್ತದೆ, ಅದನ್ನು ನೀವು ಉಪಯೋಗಿಸ್ಕೊಳ್ಳಿ. Thank you.
ಓಂ ಶ್ರೀ ಮಂಜುನಾಥಾಯ ನಮಃ. ಎಲ್ರಿಗೂ ನಮಸ್ಕಾರ. ಇಂದು SDM multi special ಹಾಸ್ಪಿಟಲಲ್ಲಿ ಚರ್ಮರೋಗ ತಪಾಸಣಾ ಶಿಬಿರ ನಡೀತಾ ಉಂಟು. ಈಗಾಗಲೇ 180 ಜನ ಬಂದು ಇದರ ಉಪಯೋಗವನ್ನು ಪಡೆದುಕೊಂಡಿದ್ದಾರೆ. ತುಂಬಾ ದೂರ ದೂರದಿಂದ ಬಂದ ಜನಗಳು, ಅಂದ್ರೆ ಚಿಕ್ಕಮಗಳೂರು, ಶೃಂಗೇರಿ ಹಾಗೂ ಹಲವು ಕಡೆಯಿಂದ ಬಂದಿದ್ದಾರೆ. ಇದೇ ತರ ಪ್ರತಿ ತಿಂಗಳು ನಾವು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನಾವು ಮಾಡ್ತಾ ಇದ್ದೇವೆ. ಒಂದು ಇನ್ಹೌಸ್ ಕ್ಯಾಂಪ್ ಮಾಡ್ತೇವೆ, ಮತ್ತೊಂದು ಹೊರಗಡೆ ದೂರ ದೂರ ಹಳ್ಳಿಗಳಿಗೆ ಹೋಗಿ ಸಹ ನಾವು ಮಾಡ್ತೇವೆ. ಈಗಾಗಲೇ ಈ ಕ್ಯಾಂಪಿನ ಉಪಯೋಗ ತುಂಬಾ ಜನಗಳು ಇದ್ದಾರೆ.
ಈ ಕ್ಯಾಂಪಿನಲ್ಲಿ ನಮ್ಮ ನುರಿತ ವೈದ್ಯರಾದ ಡಾಕ್ಟರ್ ಭವಿಷ್ಯ ಶೆಟ್ಟಿ, ಸ್ಕಿನ್ ಸ್ಪೆಷಲಿಸ್ಟ್ ಅವರು ಭಾಗವಹಿಸಿರುತ್ತಾರೆ. ಇವರು ನಮ್ಮ ಹಾಸ್ಪಿಟಲಿನಲ್ಲಿ ವಾರದ ಎಲ್ಲ ದಿನಗಳು ಸೋಮವಾರದಿಂದ ಶನಿವಾರದವರೆಗೆ 9ರಿಂದ 1 ಹಾಗೂ ಮಧ್ಯಾಹ್ನದ ನಂತರ 3ರಿಂದ 5ರವರೆಗೆ ಲಭ್ಯವಿರುತ್ತಾರೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಜನಾರ್ದನಾಯ ನಮಃ. ಪರಮ ಪೂಜ್ಯ ಕಾವಂದರ ಪಾದ ಪದ್ಮಗಳಲ್ಲಿ ಪ್ರಣಾಮವನ್ನು ಸಲ್ಲಿಸುತ್ತಾ, ಹಾಗೆ ಮಾತೃಶ್ರೀ ಹೇಮಾವತಿ ಅಮರನ್ನು ಸ್ಮರಿಸುತ್ತಾ, ನಿಮಗೆಲ್ಲರೂ ಗೊತ್ತಿರುವ ಹಾಗೆ ಇವತ್ತು ನಮ್ಮ ಆಸ್ಪತ್ರೆಯಲ್ಲಿ ಚರ್ಮರೋಗದ ಕ್ಯಾಂಪ್ ನಡೀತಾ ಇದೆ. ಈ ಒಂದು ಕ್ಯಾಂಪಿಗೆ ನಮ್ಮ ಒಂದು ಅಂದಾಜಿದ್ದದು ಸರಿಸುಮಾರು ಒಂದು 100-150 ತನಕ ಪೇಷಂಟ್ ಆಗ್ಬೋದು ಅಂತೇಳಿ. ಆದರೆ ನಮ್ಮ ನಿರೀಕ್ಷೆಗೂ ಮೀರಿ ಇವತ್ತು 200 ಪೇಷಂಟ್ಗಳು ಬಂದಿದ್ದಾರೆ. ಇದೊಂದು ನಮ್ಮ ಒಂದು ನಮಗೆ ತುಂಬ ಖುಷಿ. ಯಾಕಂತ ಹೇಳಿದರೆ ಬರೀ ಬೆಳ್ತಂಗಡಿ ತಾಲೂಕಿನ ಪೇಷಂಟ್ಗಳು ಮಾತ್ರ ಅಲ್ಲ, ದೂರದ ಊರಿನವರಾದಂಥ ಚಿಕ್ಕಮಗಳೂರಿಂದ ಬಂದಿದ್ದಾರೆ, ಮಡಿಕೇರಿಯಿಂದ ಬಂದಿದ್ದಾರೆ, ಈ ಕಡೆಯಿಂದ ಪುತ್ತೂರಿಂದ ಕೂಡ ಬಂದಿದ್ದಾರೆ. ಸೊ ನಮ್ಮಲ್ಲಿ ಒಂದು ಸಿಗುವಂತಹ ಸೌಲಭ್ಯವನ್ನು ತುಂಬ ಉತ್ತಮ ರೀತಿಯಲ್ಲಿ ಅವರು ಪಡ್ಕೊಳ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ಫ್ರೀ ಕ್ಯಾಂಪ್ ಆಗಿರೋದ್ರಿಂದ ಮೆಡಿಸಿನ್ ಕೂಡ ತುಂಬ ಕಮ್ಮಿ ವೆಚ್ಚದಲ್ಲಿ ನಾವು ಇವತ್ತು ಅವರಿಗೆ ಕೊಡ್ತಾ ಇದ್ದೇವೆ. ಬಂದಂತಹ ಪೇಷಂಟ್ಗಳ ಫೀಡ್ಬ್ಯಾಕ್ ಕೂಡ ಹಾಗೆ ನಮಗೆ ತುಂಬ ಚೆನ್ನಾಗಿದೆ. ನಾವು ಅವರನ್ನೊಂದು welcome ಮಾಡಿದ ರೀತಿ, ಅವರಿಗೆ ಮಾಡಿದಂಥ ವ್ಯವಸ್ಥೆ ಯಾವುದೇ ರೀತಿಯ ಒಂದು ಗೊಂದಲ ಆಗದಂತೆ ಅತಿ ಹೆಚ್ಚು ಕಮ್ಮಿ ಸಮಯದಲ್ಲಿ ಅವರಿಗೆ ಆದಷ್ಟು ಬೆಸ್ಟ್ ಟ್ರೀಟ್ಮೆಂಟನ್ನು ಕೊಡಲಿಕ್ಕೆ ನಾವು ತುಂಬ ಪ್ರಯತ್ನ ಮಾಡಿದ್ದೇವೆ. ಅದೇ ರೀತಿ ನಮ್ಮಲ್ಲೇ ಇರುವಂತಹ ಇನ್ಹೌಸ್ ಡಾಕ್ಟರ್ ಆದಂಥ ಡಾಕ್ಟರ್ ಭವಿಷ್ಯ ಶೆಟ್ಟಿ ಕೂಡ ನಮ್ಮಲ್ಲಿ ಸೋಮವಾರದಿಂದ ಶನಿವಾರ ತನಕ ಅವೈಲೇಬಲ್ ಇದ್ದಾರೆ. ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ ತನಕ, ಮಧ್ಯಾಹ್ನ ನಂತರ 3ರಿಂದ 5 ಗಂಟೆ ತನಕ ಅವರ ಅವೈಲೇಬಲ್ ಇದ್ದಾರೆ. ನೀವು ಯಾವುದೇ ಸಮಯದಲ್ಲಿ ಕೂಡ ಬರ್ಬೋದು. ನೀವು ಬರುವ ಮುಂಚೆ ಆಸ್ಪತ್ರೆ ನಂಬರಿಗೆ ಫೋನ್ ಮಾಡಿ ಬನ್ನಿ. ಆಸ್ಪತ್ರೆ ನಂಬರು ನಮ್ಮ ವೆಬ್ಸೈಟಲ್ಲಿ ಕೂಡ ನಾವು ಹಾಕಿದ್ದೇವೆ. ಆ ನಂಬರಿಗೆ ಫೋನ್ ಮಾಡಿ ಬಂದರೆ ನಿಮಗೆ ಡಾಕ್ಟರ್ ಯಾವ ಸಮಯದಲ್ಲಿ ಸಿಗ್ತಾರೆ ಅಂತ ನಿಮಗೆ ಗೊತ್ತಾಗ್ತದೆ. ಅದೇ ರೀತಿ ನಾವು ಪ್ರತಿ ತಿಂಗಳು ಒಂದಲ್ಲ ಒಂದು ಕ್ಯಾಂಪ್ಗಳನ್ನು ಮಾಡ್ತಾ ಇರ್ತೇವೆ. ನಾವು ಕಳೆದ ತಿಂಗಳು ಆದಷ್ಟು ಇದು ಕಣ್ಣಿನ ಕ್ಯಾಂಪನ್ನು ಕೂಡ ಮಾಡಿದ್ದೇವೆ. ಅದೇ ರೀತಿ ಮಹಿಳೆಯರಿಗಾಗಿ ಅವರ ಬೇರೆ ಬೇರೆ ಸಮಸ್ಯೆಗಳಿಗೂ ನಾವು ಬೇರೆ ಬೇರೆ ಕ್ಯಾಂಪನ್ನು ಮಾಡಿದ್ದೇವೆ. ಅದೇ ರೀತಿ ನಮ್ಮಲ್ಲಿ ಎಲುಬಿನ ಡಾಕ್ಟರ್ಗಳು 4 ಜನ ಇದ್ದಾರೆ, ಅವರಿಗೆ ಕೂಡ ಒಂದು ಕ್ಯಾಂಪನ್ನು ಮಾಡಿದ್ದೇವೆ. ಅದೇ ರೀತಿ ನಮ್ಮಲ್ಲಿ MD physicians ಕೂಡ 4 ಜನ ಇದ್ದಾರೆ. ಎಲ್ಲರೂ ಕೂಡ ಉತ್ತಮ ಕ್ವಾಲಿಫೈಡ್ ಡಾಕ್ಟರ್ಸ್ಗಳು. ನಮಗೆ ಕೂಡ ಇತ್ತೀಚೆಗೆ IP patient ಕೂಡ ಜಾಸ್ತಿ ಆಗ್ತಿದ್ದಾರೆ. ಆವ್ರೇಜ್ IP ನಮ್ಮಲ್ಲಿ ಇವತ್ತು 60-70 ಆವ್ರೇಜ್ IP ಯಾವಾಗಲೂ ಇದ್ದೇ ಇದೆ. ಅದೇ ರೀತಿ OPD patient ಕೂಡ ನಮ್ಮಲ್ಲಿ ಸರಿಸುಮಾರು 500 ಪೇಷಂಟ್ಗಳು ದಿನಕ್ಕೆ ಬರ್ತಾ ಇದ್ದಾರೆ. ಎಮರ್ಜೆನ್ಸಿ ಡಿಪಾರ್ಟ್ಮೆಂಟ್ ಇರ್ಬೋದು, OPD ಇರ್ಬೋದು, ಎಲ್ಲ ಕೂಡ ಹಾಸ್ಪಿಟಲ್ ಇವತ್ತು ಫುಲ್ ಬ್ಯುಸಿ ಆಗ್ತಾ ಇದೆ. ಸೊ ಇದು ನಮಗೆ ಕೂಡ ಒಂದು ಕೆಲಸ ಮಾಡಿ ತುಂಬ ಖುಷಿ ಆಗ್ತದೆ. ಅಂದರೆ ಪೇಷಂಟ್ಗಳ ಕಷ್ಟ, ಅವರ ಒಂದು ಸಮಸ್ಯೆ ಕೂಡ ನಾವು ಉತ್ತಮ ರೀತಿಯಲ್ಲಿ ಸ್ಪಂದಿಸ್ತೇವೆ. ಅವರ ಒಂದು ಫೀಡ್ಬ್ಯಾಕ್ ಕೂಡ ಡಾಕ್ಟರ್ಸ್ ಕೂಡ ಅವರಿಗೆ ಉತ್ತಮ ರೀತಿಯ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಅದೇ ರೀತಿ ನಾವು ಇನ್ನೂ ಉತ್ತಮ ರೀತಿಯಲ್ಲಿ ನಾವು ನಿಮಗೆ ಸರ್ವಿಸ್ ಕೊಡಲಿಕ್ಕೆ ತುಂಬ ಇಷ್ಟಪಡ್ತೇವೆ.
SDM multi speciality hospital Ujire 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.